ಅದ್ರಲ್ಲಿ ಯಾವುದು ಯೋಚನೆ ಮಾಡ್ಬಿಡಿ.
ಓಕೆ,
ಕೆಲವು ಸಂದರ್ಭದಲ್ಲಿ ಹೇಳಕ್ಕಾಗಲ್ಲ. ಅದನ್ನು ನಿಮ್ಗೆ ಯಾರು ನಿಮ್ಗೆ ಹತ್ತಿರದವ್ರು ಯಾರು ಇರ್ತಾರೋ ಅವರಿಂದ ನೀವು ನಮ್ಗೆ ಮಾಹಿತಿ ಕೊಡಿ. ಆ ಕೆಲಸ ನಾವು ಮಾಡ್ತೀವಿ. ಖಂಡಿತವಾಗಿ ನೀವೆಲ್ಲ ನಮ್ಮ ತಂಗಿರೆ, ಹೊರಗಡೆಯವರಲ್ಲ.
ಆಯ್ತು, ಓಕೆ.
ನನ್ನ ವಿಚಾರ ನಾನು ಹೇಳಿದ್ದೀನಿ, ನನ್ನ ವಿಚಾರ ನಾನು ಹೇಳಿದ್ದೀನಿ, ಏ ನಾನು ಹೇಳಿದ್ದೀನಿ, ನನ್ನ ನಾನು ಇದನ್ನ ನಾನು ಹೇಳಿದ್ದೀನಿ,
ಈಗ ಕಮಿಟಿ ಹಾಕ್ಬೇಕು ಅಂತ ಆಯ್ತಾ, ಬೇಡ ಅಂತ ಆಯ್ತಾ ಅಂತ ನಿಮ್ಮ ನಿರ್ಧಾರ ಹೇಳಿ ಮೇಡಮ್.
ನಾನು ಹೇಳಿದ್ದೀನಿ,
ಮೇಡಮ್
ಒಂದ್ ನಿಮಿಷ ಒಂದ್ ನಿಮಿಷ
ನಾನು ಹೇಳಿದ್ದೀನಿ, ನನ್ನ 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 ಅನ್ಸಿಕೆ ನಾನು ಹೇಳಿದ್ದೀನಿ, ನನ್ನ ಅನ್ಸಿಕೆ ನಾನು ಹೇಳಿದ್ದೀನಿ.
ಬೇರೆ ಅರ್ಥ ಆಯ್ತು. ಗೋವಿಂದ ಅವರು, ಒಂದ್ ನಿಮಿಷ
ಹಾ,
ಒಂದ್ ನಿಮಿಷ ಒಂದ್ ನಿಮಿಷ.
ಇದೆ ಇದೆ ಸರ್, ಯಾ ಮಧ್ಯ ಮಧ್ಯ ಬೇಡ ಸರ್.
ಇಲ್ಲ, ನಮಗೆ ಇಲ್ಲ, ಗೋವಿಂದ ಅವ್ರು ಹೇಳಿದ್ದು ಕಮಿಟಿ ಬೇಡ ಅನ್ನೋ ಉದ್ದೇಶ ಯಾವ್ದು ಅನ್ನೋದ್ರ ಬಗ್ಗೆ ಅಫ್ಕೋರ್ಸ್ ಅದು ಕ್ಲಾರಿಟಿ ಇಲ್ಲ ಅನ್ಸುತ್ತೆ ನಿಮಗೆಲ್ಲ.
ಇಲ್ಲ,
ಈ ತರ ಒಂದು ಕಮಿಟಿ ಮಾಡಿದಾಗ ಅಂದ್ರೆ ಇಲ್ಲೇನೋ ತಪ್ಪು ನಡೆದಿದೆ, ಅದನ್ನ ಆಚೆ ತೋರ್ಸೋದಕ್ಕೋಸ್ಕರ ದಯವಿಟ್ಟು ಕಮಿಟಿ ಮಾಡಬೇಡಿ ಅನ್ನೋ ಉದ್ದೇಶದಲ್ಲಿ ಗೋವಿಂದ ಅವ್ರು ಹೇಳ್ತಾರೆ.
ಆದ್ರೆ ಅವ್ರಿಗೆ ಗೊತ್ತಿಲ್ಲ. ಆದ್ರೆ
ಏನಕ್ಕೆ ಅಂದ್ರೆ ಈ ಇವೆಲ್ಲ ಈ ಚರ್ಚೆ ಆದಾಗ ಗೋವಿಂದ ಅವ್ರು ಹೇಳಿದ್ದು ಬೇರೆ ಅರ್ಥದಲ್ಲಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಈ ತರ ಎಲ್ಲ ಒಂದು ಕಮಿಟಿ ಆದಾಗ ಚಿತ್ರರಂಗಕ್ಕೆ ಕೆಲವು ಫೈನಾನ್ಸರ್ ಆಗ್ಬೋದು, ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಈ ವ್ಯಾವಹಾರಿಕವಾಗಿ ತೊಂದರೆ ಆಗೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಅದೆಲ್ಲೋ ನಮ್ಮನ್ನ ಈ ಕಮಿಟಿ ಆದಾಗ ಕೇರಳದಲ್ಲಿ ಈ ತರ ಏನೇನೋ ಆಯ್ತು, ಅವೆಲ್ಲ ಬಂದ್ ಆಚೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅಂತಲ್ಲ ಒಂದು ಹೇಳ್ತಾ ಇರೋದು. ಈ ಒಂದು ವ್ಯಾಪಾರ ವ್ಯವಹಾರ ಮತ್ತು ಈ ಚಿತ್ರರಂಗದ ಹಿರಿಯ ನಟರು ಯಾರ್ಯಾರು ಈ ಈ ಒಂದು ಚಿತ್ರರಂಗನ ಕಟ್ಟಿದ್ದಾರೆ, ಅದರ ಒಂದು ಕಷ್ಟಪಟ್ಟು ಇಷ್ಟ ಒಂದು ಒಂದು ದೊಡ್ಡ ಚಿತ್ರರಂಗ ಕಟ್ಟಿ ಇಂಥ ಒಂದು ರಕ್ಷಣೆಯ ಕೋಟೆನೇ ಕಟ್ಕೊಟ್ಟಿದ್ದಾರೆ ನಮ್ಗೆ.
ಅಮ್ಮ ಅಂದ್ರೆ
ಅಂತದ್ರಲ್ಲಿ ಯಾವ್ದಾನ ಇದ್ರೆ ದಯವಿಟ್ಟು ಓಪನ್ ಆಗಿ ಮಾತಾಡಿ ಅಂತ ಹೇಳಿದ್ವಿ ನಾವೇ. ಮಹಿಳಾ ಆಯೋಗ ಕೊಡಿ, ಇಲ್ಲ ಅಂದ್ರೆ ಚಿತ್ರರಂಗ ಕೊಡಿ, ಮುಂಚೆಯಿಂದ ಏನ್ ಬೇಕಾದ್ರೂ ಇಂಥದ್ದು ಯಾವ್ದು ಇದ್ರೆ ಈಗಲೂ ಬಂದು ಹೇಳಿ ಅಂತ ಹೇಳಿದ್ವಿ ನಾವು. ಬಟ್ ದಯವಿಟ್ಟು ಅದು ತಪ್ಪರ್ಥ ಮಾಡ್ಕೋಬೇಡಿ. ಕಮಿಟಿ ಮಾಡೋದ್ರಿಂದ ನಮ್ಗೇನ್ ತೊಂದರೆ ಇಲ್ಲ. ಕಮಿಟಿ ಮಾಡದೆ ಈ ತರ ಒಂದು ವ್ಯಾಪಾರ ವ್ಯವಹಾರಕ್ಕೆ ತೊಂದರೆ ಆಗ್ಬೋದು, ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಬ್ಯಾಂಕ್ ಆಗ್ಬೋದು, ಪ್ರೈವೇಟ್ ಫೈನಾನ್ಷಿಯಲ್ಸ್ ಆಗ್ಬೋದು, ಇದಕ್ಕೆಲ್ಲ ತೊಂದರೆ ಕೊಡ್ತಾರೆ ಚಿತ್ರಗಳಿಗೆ, ಫೈನಾನ್ಸ್ ಮಾಡೋದಿಲ್ಲ ಮುಂದಕ್ಕೆ. ಎಷ್ಟೋ ಇನ್ನೂರೈವತ್ತು ಮುನ್ನೂರು ಚಿತ್ರಗಳು ನಡೀತಾ ಇದ್ದಾವೆ ಇವತ್ತು, ಎಷ್ಟೋ ಕಾರ್ಮಿಕರಿಗೆ ಹೊಟ್ಟೆಪಾಡು ನಡೀತಾ ಇದೆ, ಅದನ್ನೆಲ್ಲ ಕುಂಠಿತವಾಗುತ್ತೆ ಅನ್ನೋ ಉದ್ದೇಶಕ್ಕೆ ಸಾರಾ ಗೋವಿಂದ ಅವರು ಹೇಳ್ತಾರೆ ಅಷ್ಟೇ, ಬೇರೆ ಏನಿಲ್ಲಮ್ಮ. ಮಾತಾಡಿ.
ಅದ
ಸರ್, ಆರೋಪ ಬರ್ದೇ ಇದ್ರೆ ಏನು ತೊಂದ್ರೆನೇ ಆಗಲ್ವಲ್ಲ ಸರ್, ವ್ಯಾಪಾರವಾಗಿ ವ್ಯವಹಾರವಾಗಿ ಯಾವ್ದು
ಬಂದಿರ್ಲಲ್ಲಮ್ಮ,
ಓಯ್
ತೊಂದ್ರೆನೇ ಆಗಲ್ವಲ್ಲ ಆರೋಪಗಳು ಕೇಳಿ ಬರ್ಲಿಲ್ಲ ಅಂತಂದ್ರೆ.
ಇಲ್ಲಿ ಯಾರು ಅವರ ಆರೋಪ ಬಂದಿದ್ದಾರೆ ನಿಮ್ಗೆ
ಓಯ್, ಏನ್ ಗೊತ್ತಮ್ಮ ಕಮಿಟಿ
ಈಗ ಈಗ ಆಗಿರೋದ್ ಬಿಟ್ಟಾಕಿ ಸರ್, ಇನ್ ಮುಂದೆ ಆಗ್ಬಾರ್ದು ಅನ್ನೋ
ಗೊತ್ತಿದಂಗೆ?
ಬಂದ್ರೆ
ಆಗ್ಬಾರ್ದು ಅನ್ನೋದಕ್ಕೆ ನಾನು ಹೇಳಿದ್ದು.
ಇಲ್ಲ, ಆಗ್ಲೂ ಇಲ್ಲಮ್ಮ,
ಯಾರು ಮಾಡ್ಲಿಲ್ಲ ಅಂತಂದ್ರೆ ಅವ್ರ ಹತ್ರ ಕಂಪ್ಲೇಂಟ್ ಹೋಗಲ್ಲ, ಎಲ್ಲ ಆರಾಮಾಗಿರುತ್ತೆ ಅವಾಗ.
ಇಲ್ಲಮ್ಮ, ಇನ್ ಮುಂದಕ್ಕೆ ಆಗಿರೋದು ಬಿಡಿ ಅಂದ್ರಿ, ಮುಂದೇನು ಹಿಂದೇನು ಏನಾಗಿಲ್ಲಮ್ಮ, ಹಿಂದೇನು ಏನಾಗಿಲ್ಲ.
ಹಾ,
ಮಾಡಿದ್ರೆ ಅವ್ರಿಗೇನು ಡಿಮ್ಯಾಂಡೇ ಇರಲ್ಲ, ಅವ್ರನ್ನೇನು ಕರ್ಸ್ಬಿಟ್ಟು
ಒಂದ್ ನಿಮಿಷ
ಈಗ ಮೇಡಮ್ ಮೇಡಮ್ ಈಗ ಮೇಡಮ್ ಮಾತಾಡ್ತಾರೆ, ಮಾತಾಡ
ಬರಲ್ಲ, ಏನು.
ಒಂದ್ ನಿಮಿಷ ಹಿಂದೆ ಯಾರಿಗೆ ಕೇಳ್ತೀನಿ, ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಆಮೇಲೆ ಕ್ವಶನ್ ಅದು ಉತ್ತರ ಕೊಟ್ಟು.
ಹಿಂದೆ ಆಗಿದ್ರೆ ಬಿಟ್ಬಿಡಿ ಅಂದ್ರಲ್ಲ, ಹಿಂದೆ ಏನು ಆಗ್ಲಿಲ್ಲ. ಆತರ ಆಗಿದ್ರೆ ಈಗಲೂ ಬಂದು ಹೇಳಿ ನಾವೇ ಓಪನ್ ಆಗಿ ಹೇಳ್ತಾ ಇದೀವಿ.
ಫೈರ್ ಯಾಕೆ ಹೋದ್ರು ಸರ್ ಸಿಎಂ ಹತ್ರ?
ಅಧ್ಯಕ್ಷರು ಹೇಳಿದ್ದಾರೆ.
ಇಲ್ಲ,
ಫೈರ್ ಕಮಿಟಿಯಿಂದ ಸಿಎಂ ಹತ್ರ ಕೃತಿ ಹರಿಹರನ್ ಆಗಿರ್ಬೋದು, ನೀವು ಅವರಾಗಿರ್ಬೋದು, ಅವ್ರು ಯಾಕೆ ಹೋದ್ರು?
ಅವ್ರನ್ನೇ ಕೇಳಿ, ಅವ್ರನ್ನ ಅವ್ರನ್ನೇ ಕೇಳಿ, ಇಲ್ಲ ಅವ್ರನ್ನೇ ಕೇಳಿ, ಅವ್ರನ್ನ ಕೇಳಿ, ಅವ್ರು ಕೇಳಿ, ಅವ್ರನ್ನ
ಸರ್. ಇವಾಗ ಚಿತ್ರರಂಗದಲ್ಲಿ
ಒಂದ್ ನಿಮಿಷ
ಕೇಳಿ, ಅವ್ರನ್ನ ಕೇಳಿ,
ಕಮಿಟಿ ಬೇಕು ಅಂತ ಅಂದಾಗ ಲೈಂಗಿಕ ದೌರ್ಜನ್ಯ
ಹಾ ಹಾ ಕೇಳಿ, ಅವ್ರನ್ನ ಕೇಳಿ. ನೀವು ಇಷ್ಟು ದಿನ ಯಾಕೆ ಕೇಳಲಿಲ್ಲ?
ಸರ್ ಮೇಡಮ್ ಮೇಡಮ್ ಈಗ ಸರ್ ಒಂದ್ ನಿಮಿಷ ಸರ್ ಈ ಮೇಡಮ್ ಮೇಡಮ್ ಒಂದ್ ನಿಮಿಷ ದಯವಿಟ್ಟು ಕ್ಷಮಿಸಿ.
ಇಷ್ಟು ದಿನ ಯಾಕೆ ಕೇಳಲಿಲ್ಲ?
ಈಗ ಫಸ್ಟ್ ಮೇಡಮ್ ಅಧ್ಯಕ್ಷ ಮಾತಾಡ್ತಾರೆ, ಅಧ್ಯಕ್ಷ ಆದ್ಮೇಲೆ ಕ್ವಶನ್ ಮಾಡಿ ಸರ್.
ಕೇಳಿ, ತಪ್ಪೇನಿಲ್ಲ. ಈಗ ಇಲ್ಲಿ ಕೇಳಿಲ್ಲ, ಇನ್ನೊಂದು ವೇದಿಕೆಯಲ್ಲಿ ಹೋಗಿ ಕೇಳಿದ್ದಾರೆ. ಅವ್ರವ್ರ ಅಭಿಪ್ರಾಯ, ಎಲ್ರಿಗೂ ಫ್ರೀಡಮ್ ಇದೆ ಅಮ್ಮ, ಎಲ್ರಿಗೂ ಫ್ರೀಡಮ್ ಇದೆ. ಅವ್ರವ್ರ ಫ್ರೀಡಮ್ ನ ಯೂಸ್ ಮಾಡ್ಕೊಂಡಿದ್ದಾರೆ. ಅದನ್ನ ಆಯೋಗದ ಮುಖಾಂತರ, ಮಹಿಳಾ ಆಯೋಗದ ಮುಖಾಂತರ ಚಿತ್ರರಂಗಕ್ಕೆ ಒಂದು ಅರಿವು ಮೂಡಿಸುವಂತ ಕೆಲಸ ಮಾಡಿ ಅಂತ ಮೇಡಮ್ ಕಳಿಸಿದ್ರೆ ಸೊ ತಪ್ಪೇನಿಲ್ಲ ಅದರಲ್ಲಿ.
ಓಕೆ.
ನಾವು ನೋಡಿ ಎಲ್ಲ ಪಾಸಿಟಿವ್ ತಗೊಂಡೇ ಹೋಗ್ಬೇಕು ಹೊರತು ನೆಗೆಟಿವ್ ಮಾತಾಡೋದ್ರಿಂದ ಯಾವ ಯಾವ್ದು ಬಗೆಹರಿಯೋದಿಲ್ಲ.
ಅಲ್ಲ, ಕ್ಲಾರಿಫಿಕೇಶನ್ ಅಷ್ಟೇ.
ತಪ್ಪೇನಿಲ್ಲ, ಕೇಳಿ, ನೀವು ಕೇಳೋದು ಈಗ
ಇಲ್ಲ ಈಗ ಮೇಡಮ್
ಸರ್, ಇವತ್ತಿನ ಕಮಿಟಿಯಲ್ಲಿ ಈ ತರದೊಂದು ಸಭೆಯಲ್ಲಿ ಈ ತರದೊಂದು ಕಮಿಟಿ ಆಗ್ಬೇಕು ಅಂತ ನಿರ್ಧಾರ ಆಯ್ತಾ, ಬೇಡ ಅಂತ ನಿರ್ಧಾರ ಆಯ್ತಾ?
ಸರ್ ಸರ್ ಈಗ
ಒಂದ್ ನಿಮಿಷ, ಅದಕ್ಕೆ ನೀವು ಕೇಳಿ ಒಂದ್ ನಿಮಿಷ ಇಲ್ಲಮ್ಮ, ಒಂದ್ ನಿಮಿಷ
ಮೇಡಮ್ ಒಂದ್ ನಿಮಿಷ ಮೇಡಮ್ ಉತ್ತರ ಏ ಮಂಗಳವಾರ ಒಂದ್ ನಿಮಿಷ sir.
ಪಾಯಿಂಟ್ ಬಗ್ಗೆ
Madam each and everything detail ಆಗಿ ಮೇಡಮ್ ಎಕ್ಸ್ಪ್ಲನೇಷನ್ ಮಾಡ್ತಾರೆ.
ನಿಮಿಷ madam, ಒಂದ್ ನಿಮಿಷ. ಈಗ ಮೇಡಮ್ ಏನಂದ್ರೆ ನಮ್ಮ ಅಂದ್ರೆ ಉದ್ಯಮದಿಂದ ನಾವು ಯಾರು ಏನು ಚರ್ಚೆ ಮಾಡಿದ್ವಿ, ಗೋವಿಂದರಾಗ್ಬೋದು, ಅಧ್ಯಕ್ಷ ಆಗ್ಬೋದು, ಕಲಾವಿದ ಸಂಘದಿಂದ ಒಂದು ವೇಳೆ ಬ- ಬಂಟರು ಏನಾದ್ರು ನಿರ್ಮಾಪಕ ಸಂಘದ ಅಧ್ಯಕ್ಷ ಆಗಿರೋದ್ರಿಂದ ನಾವು ನಾವು ನಾಲ್ಕು ಜನ ಮಾತಾಡಾದ್ಮೇಲೆ ಮೇಡಮ್ ಮಾತಾಡಿ ಕನ್ಕ್ಲೂಡ್ ಮಾಡ್ತಾರೆ.
ಬಿಡಿ.
ನಿಮ್ಗೆ ಎಲ್ಲಾ ಪ್ರಶ್ನೆಗಳಿಗೂ ಅವ್ರು ಉತ್ತರ ಕೊಡ್ಬೇಕಾದ್ರೆ ಅವ್ರು ಉತ್ತರ ಕೊಡ್ತಾರೆ.
ಹ್ಮ್
ನಾವ್ಯಾರು ನೀವೇನು ಕೇಳೋದು ನಾವು ಉತ್ತರ ಕೊಡ್ತೀವಿ.
ಕೊಡ್ತೀವಿ ಅಷ್ಟೇ.
ಪ್ಲೀಸ್.
ಓಕೆ.